Somu sound engineer ಬಂದ ತಕ್ಷಣ ಒಳ್ಳೆ ರಿವ್ಯೂ ಇದೆ, ನೋಡಿದವರೆಲ್ಲರೂ ಕೂಡ ಮೆಚ್ಚಿದ್ದಾರೆ, ಅಪ್ಪಿ ಒಪ್ಪಿದ್ದಾರೆ. ಸೊ ಆದರೂ ಕೂಡ ಜನ ಯಾಕೋ ಥಿಯೇಟರ್ಗಳ ಕಡೆ ಬರೋದಕ್ಕೆ ಅಷ್ಟೊಂದು ಈಗ ಸ್ಟಾರ್ಗಳಿರಬೇಕು ಅಂತ ಕಾಯ್ತಾ ಇದ್ದಾರಾ ಗೊತ್ತಿಲ್ಲ. ಹಾಗಾದ್ರೆ ಹೊಸಬರ ಪ್ರಯತ್ನಕ್ಕೆ ಹೇಗೆ ಗುರು, ಹೊಸಬರು ಏನು ಮಾಡಬೇಕು ಅನ್ನೋ ಪ್ರಶ್ನೆ ಕೂಡ ಈಗ ಕ್ರಿಯೇಟ್ ಆಗಿರುವಂಥದ್ದು. ಸೊ ನೀವು ಆ ನೋವನ್ನು ವ್ಯಕ್ತಪಡಿಸೋದಾದ್ರೆ ಹೇಗೆ ವ್ಯಕ್ತಪಡಿಸ್ತೀರಾ ಅಂತ ಹೇಳಿ.
ಅಂದರೆ ನೋ ಅನ್ನೋದಕ್ಕೆ ಈಗ ನನಗೆ ಫ್ರೆಂಡ್ಸ್ಗಳು ಹೇಳಿದರು, ಸೊ ಟೈಮು ಹೀಗೆ ಬುಕ್ ಮೈ ಶೋ ಅಲ್ಲೆಲ್ಲ ಮಾಲ್ಗಳಲ್ಲೆಲ್ಲ ನೋಡಿದ್ರೆ ಮಗ ನೈಟ್ ಶೋ ಇಲ್ಲ ಅಂದರೆ ಈಗ ಕೆಲ್ಸಕ್ಕೆ ಹೋಗಿರ್ತಾರಲ್ಲ, ಅಂದರೆ ಸ್ಟಾರ್ಗಳದ್ದಂದಾಗೆ ಅವ್ರದ್ದೇ ಆದ ಒಂದು ಫ್ಯಾನ್ ಬೇಸ್ ಇದ್ದೇ ಇರುತ್ತೆ. ಅದು ಶುಕ್ರವಾರ ಅದೆಲ್ಲ ಹೋಗುತ್ತೆ. ಮಾಲಲ್ಲಿ ಹೌಸ್ಫುಲ್ ಆದಾಗ ಅವರು ಟೈಮು ಎಲ್ಲದೂ ಮ್ಯಾಚ್ ಮಾಡ್ತಾರೆ, ಅದು ಹಂಗೆ ಹೋಗುತ್ತೆ. ಸ್ವಲ್ಪ ಮಾಲ್ಗಳಲ್ಲಿ ಹೊಸಬರ್ದಂಥ ಸಿನಿಮಾ ಬಂದಾಗೆ ಸ್ವಲ್ಪ ಅಂದರೆ ಟೈಮು ಫ್ರೀ ಆಗಿರೋ ಟೈಮು, ಈಗ ಎಷ್ಟೇ ಅದ್ಭುತವಾಗಿ ಕಂಟೆಂಟ್ ಇದೆ ಅಂದಾಗೆ ಕೆಲಸ ಅನ್ನೋದು ಇದ್ದೇ ಇರುತ್ತಲ್ಲ ಎಲ್ಲರದು. ಆ ಕೆಲಸ ಮುಗಿಸ್ಕೊಂಡು ನೋಡ್ತೀವಿ ಅಂತಾರೆ, ಆ ಟೈಮಲ್ಲಿ ಇರಲ್ಲ, ಹೋಗ್ಲಿ ಬಿಡು ಓ ಟಿ ಟಿ ಬರುತ್ತೆ ಅಂತಾರೆ. ಅದೊಂದು ಸ್ವಲ್ಪ ಕಷ್ಟ ಆಗುತ್ತೆ ಅದು ನಿಜವಾಗ್ಲೂ. ಹಾಂ,
ನೀವು ನಾಯಕನಾಗಿ ನಾಯಕನಾಗಿ ಅಭಿನಯಿಸಿದ್ದೀರಾ ಇದರಲ್ಲಿ. ಸೊ ನಿಮ್ಮ ಕಡೆಯಿಂದ ಜನರಿಗೆ ಇದರಲ್ಲಿ ಎಲ್ಲವೂ ಇದೆ, ನಿಮಗೆ ಫುಲ್ ಮೀಲ್ಸ್ ಇದ್ದಂಗೆ, ಬನ್ನಿ ನೀವು ಥಿಯೇಟ್ರಿಗೆ ಬಂದು ನಮ್ಮನ್ನು ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳಿ ನಿಮ್ಮ ಮಾತುಗಳಲ್ಲಿ ಜನರನ್ನ ರಿಕ್ವೆಸ್ಟ್ ಮಾಡೋದಾದ್ರೆ ಹೇಗೆ ಮಾಡ್ತೀರಾ ಅಂತ ಹೇಳಿ.
ಅಂದರೆ ಇಲ್ಲಿ ನನ್ನನ್ನು ನೋಡೋಕೆ ಬರಬೇಡಿ, ನಿಮ್ಮನ್ನು ನೋಡೋಕೆ ಬನ್ನಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಸೋಮ ಇಲ್ಲಿ ಶ್ರೇಷ್ಠನಾಗಿಲ್ಲ, ನೀವು ಯಾರನ್ನ ನೋಡೋಕೆ ಬರ್ತೀರೋ ನೀವಾಗಿರ್ತೀರ, ನಿಮ್ಮೊಳಗಡೆ ಇಲ್ಲ ಅಂದರೆ ನಿಮ್ಮ ಅಕ್ಕಪಕ್ಕದವ್ರನ್ನ ಯಾರೋ ನೋಡ್ ನೋಡ್ದಂಗೆ ಇರುತ್ತೆ. ಅಂದರೆ ಊರಲ್ಲಿ ಪ್ರತಿಯೊಬ್ಬ ಹಳ್ಳಿಯಲ್ಲಿ ಇದ್ದು ಬಂದಿರೋನು ಅವನು ಸೋಮ ಶ್ರೇಷ್ಠ ಅಲ್ಲ, ಅವರಲ್ಲಿ ಶ್ರೇ ಅವರಲ್ಲಿ ಸೋಮನ್ ನೋಡ್ಕೊತಾರೆ.
ಓಕೆ
ಬಂದು ನೀವು ನೋಡಿದರೆ ನಮಗೊಂದು ಶಕ್ತಿ ಬರುತ್ತೆ, ಮತ್ತು ಒಂದಿಷ್ಟು ಸಿನಿಮಾ ಇದೇ ಥರ ಸಿನಿಮಾ ಮಾಡೋಕ್ಕೊಂದು ಶಕ್ತಿ ಸಿಗುತ್ತೆ. ಬಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಓಕೆ ಸೋಮ ಶ್ರೇಷ್ಠ ಕೆಂಡ ಹೀಗೆ ಎಲ್ಲ ಹೆಸರುಗಳು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ, ನೀವು ಅಷ್ಟು ಶ್ರೇಷ್ಠರ ಅಂತ?
ಹಂಗೇನಿಲ್ಲ, ಡೈರೆಕ್ಟ್ರು ಯಾವ ಪಾತ್ರ ಬರೆದಿರ್ತಾರೆ ಆ ಪಾತ್ರಕ್ಕೆ ಡೈರೆಕ್ಟ್ರಿಗೆ ಅಂದರೆ ನಮ್ಮನ್ನು ನಂಬ್ಕೊಂಡು ಬಂದಿರ್ತಾರಲ್ಲ, ಅದಕ್ಕೆ ನ್ಯಾಯ ಕೊಡೋ ಅಂಥ ಕೆಲಸ ನಾನು ಮಾಡ್ತೀನಿ. ಅದು ಎಷ್ಟು ಮಾಡಿದ್ದೀನೋ ಏನೋ ಗೊತ್ತಿಲ್ಲ, ಜನ ನೋಡಿ ಹತ್ಕೊಂತ ಫೋನ್ ಮಾಡಿಬಿಟ್ಟಿದ್ದೆ, ಎಂಥ ಸಿನಿಮಾ ಮಾಡಿದೆ ಅಂತ. ಖುಷಿ ಆಗುತ್ತೆ ಅದನ್ನು ನೋಡಿದಾಗ, ಓ ಪರವಾಗಿಲ್ಲ ನಾನು ಮಾಡಿದ್ದೀನಿ ಅಂತ ಅನಿಸುತ್ತೆ.
ಸೂಪರ್ ಶ್ರೇಷ್ಠ ಅವರೇ, ನಮ್ಮ ಕಡೆ ನಿಮ್ಗೆ ಆಲ್ the best. ಈ ಜನ ಬರಲಿ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಲಿ ಅನ್ನೋದು ನಮ್ಮ ಆಸೆ ಕೂಡ ಹೌದು. ಸೊ ಫೈನಲಿ ಬನ್ನಿ ಥಿಯೇಟ್ರಿಗೆ ಅಂತ ಹೇಳಿ ನಿಮ್ಮ ಕಡೆಯಿಂದ ಜನರಿಗೆ ರಿಕ್ವೆಸ್ಟ್ ಮಾಡಿ ದಯವಿಟ್ಟು.
ಬನ್ನಿ, ಹೊಸಬ್ರದ್ದು ಟೈಮು ಒಂದಿಷ್ಟು ಅಂದರೆ ಈಗ ನಾವು ಮಾಲವ್ರು ಮಾಲವ್ರಿಗೂ ಏನೂ ಕೇಳೋಕ್ಕೆ ಆಗಲ್ಲ, ಅವ್ರಿಗೆ ಫಿಲ್ ಆದರೆ ಅವರು ಶೋ ಜಾಸ್ತಿ ಮಾಡ್ತಾರೆ. ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ನಮ್ಗೆ ಶಕ್ತಿ ಬರುತ್ತೆ, ಒಂದು ಒಳ್ಳೊಳ್ಳೆ ಸಿನಿಮಾ ಮಾಡೋಕ್ಕೆ ನಾ ಇನ್ನೂ ನಾವು ಪ್ರಯತ್ನ ಪಡ್ತೀವಿ. ಹೊಸಬ್ರಿಗೆ ಸಪೋರ್ಟ್ ಮಾಡಿದರೆ ತಾನೇ ನಾವು ಸಿನಿಮಾ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದರೆ ಪ್ರೊಡ್ಯೂಸರ್ ಬರೋಲ್ಲ ಹೊಸಬ್ರಿಗೆ.
ಹೊಸಬ್ರ ಮೇಲೆ ಹಂಗಂದ್ರೆ ಈ ಥರ ಹಾಕಿದರೆ ದುಡ್ಡು ಹಾಕ ದುಡ್ಡು ಒಳ್ಳೊಳ್ಳೆ ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡೋಕ್ಕಾಗಲ್ಲ. ಯಾವ ಡೈರೆಕ್ಟ್ರು, ಎಷ್ಟೋ ಜನ ಡೈರೆಕ್ಟ್ರು ಒಳ್ಳೊಳ್ಳೆ ಕಂಟೆಂಟ್ ಇರುತ್ತೆ. ಈಗ ಮಲಯಾಳಂ ಸಿನಿಮಾ, ಬೇರೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾ ತುಂಬ ಚೆನ್ನಾಗಿದ್ದಾವೆ ಅಂತ ಹೇಳ್ತಾರೆ. ಅಲ್ಲಿ ಜನ ಬಂದು ಸಪೋರ್ಟ್ ಮಾಡ್ತಾಯಿದ್ದಾರೆ. ನೀವು ಬೇರೆ ಭಾಷೆ ಸಿನಿಮಾನೂ ಅವ್ರಿಷ್ಟ, ಅವ್ರ ಆಯ್ಕೆ ಆಗಿರುತ್ತೆ. ನೀವು ಈ ಥರ ಹೊಸಬ್ರಿಗೆ ಅಂದರೆ ಎಷ್ಟೋ ಸಿನಿಮಾಗಳಿಗೆ ಬಂದು ಹೋಗಿ ಅವ್ರ ಕೈ ಸುಟ್ಕೊಂಡಿರ್ಬೋದು ಆಡಿಯನ್ಸು. ಒಳ್ಳೆ ಸಿನಿಮಾ ಕೇಳಿ, ರಿವ್ಯೂ ಜಿನ್ಯನ್ ಆಗಿದ್ದರೆ ನೀವು ಈ somu sound engineer ಅಂತಲ್ಲ, ಈ ಬೇರೆ ಭಾಷೆ ಬೇರೆ ಬಿಸ್ ನಮ್ಮ ನಮ್ಮ ಕನ್ನಡದಲ್ಲೇ ಬೇರೆ ಸಿನಿಮಾನೂ ಬಂದಿದ್ದಾವೆ, ಬಂದು ನೋಡಿ, ನೀವು ನಾಲ್ಕು ಜನ ಕೇಳಿ ಸಪೋರ್ಟ್ ಮಾಡಿ, ಇನ್ನೂ ಒಳ್ಳೆ ಸಿನಿಮಾ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.